kadaba ತಾಲೂಕಿನ ಆಲಂಕಾರು ಉಪ ಆರೋಗ್ಯ ಕೇಂದ್ರ. ಇದೇ ಆರೋಗ್ಯ ಕೇಂದ್ರವನ್ನು ಕಿಡಿಗೇಡಿಗಳು ಅನೈತಿಕ ಚಟುವಟಿಕೆಗಳಿಗೆ ಬಳಸಿಕೊಂಡ್ರೆ ಹೇಗಾಗ್ಬೋದು ಹೇಳಿ? ಅದಕ್ಕೆ ಸಾಕ್ಷಿ ಎಂಬಂತೆ ಇಲ್ಲಿ ನಮಗೆ ಕಾಣ್ತಾ ಇದೆ. ಯಾವುದೋ ಒಂದು ಶಾಲೆಯ ಯೂನಿಫಾರ್ಮ್ ನ ಒಂದು ಡ್ರೆಸ್ ಮೆಟೀರಿಯಲ್ ಇಲ್ಲಿ ಕಾಣ್ತಾ ಇದೆ ನಮಗೆ.
ಅಲ್ಲಿ ಬಟ್ಟೆ ಬರಗಳು ಮತ್ತೆ ಹಾಗೆಲ್ಲ ಬಿದ್ದಿದ್ದು.
ನನಗೆ ಈ ತರದ್ದು ಗೊತ್ತಿರ್ಲಿಲ್ಲ. ಇದು ಹೊಸ್ತು ಅಂತ ಅನಿಸ್ತದೆ ನನಗೆ.
ಆರೋಗ್ಯ ಕೇಂದ್ರಗಳು ಸಾರ್ವಜನಿಕರಿಗೆ ಆರೋಗ್ಯವನ್ನು ಕೊಡ್ಲಿಕ್ಕೆ ಇರುವಂತಹ ಕೇಂದ್ರಗಳು. ಆದರೆ ಇದೇ ಆರೋಗ್ಯ ಕೇಂದ್ರವನ್ನು ಯಾವ್ದೋ ಕಿಡಿಗೇಡಿಗಳು ಅನೈತಿಕ ಚಟುವಟಿಕೆಗಳಿಗೆ ಬಳಸಿಕೊಂಡ್ರೆ ಹೇಗಾಗ್ಬೋದು ಹೇಳಿ? ಹೌದು, ಅಂಥದ್ದೊಂದು ವಿಶೇಷವಾದಂತಹ ಸ್ಟೋರಿಯನ್ನು ನಿಮಗೆ ಇವತ್ತು ನಾವು ತೋರಿಸ್ತಾ ಇದ್ದೇವೆ. ಇವತ್ತು ನಾವಿರುವಂಥದ್ದು ಆಲಂಕಾರು, kadaba ತಾಲೂಕಿನ ಆಲಂಕಾರು ಉಪ ಆರೋಗ್ಯ ಕೇಂದ್ರ. ಇದು ಆಯುಷ್ಮಾನ್ ಆರೋಗ್ಯ ಮಂದಿರ ಅಂತ ಕೂಡ ಇದಕ್ಕೆ ಹೆಸರು ಇದೆ. ಈ ಒಂದು ಕಟ್ಟಡದಲ್ಲಿ ಯಾರೋ ಸಾರ್ವಜನಿಕ ಕಿಡಿಗೇಡಿಗಳು ಈ ಕಟ್ಟಡದೊಳಗೆ ಪ್ರವೇಶಿಸಿ, ಅದು ಕೂಡ ರಜಾ ದಿನದಲ್ಲಿ ಪ್ರವೇಶಿಸಿ ಇಲ್ಲಿ ಅನೈತಿಕ ಚಟುವಟಿಕೆಗಳನ್ನು ಮಾಡ್ತಾ ಇದ್ದಾರೆ ಎನ್ನುವುದು ಕಳೆದ 2 ವಾರಗಳ ಹಿಂದಿನಿಂದ ಇಲ್ಲಿ ಘಟನೆ ನಡೀತಾ ಇದೆ. ಇದರ ಬಗ್ಗೆ ಈಗಾಗಲೇ ಪೊಲೀಸ್ ದೂರನ್ನು ಕೂಡ ಕೊಡಲಾಗಿದೆ. ಬನ್ನಿ ತೋರಿಸ್ತೇವೆ ಯಾವ ರೀತಿಯಾಗಿ ಇಲ್ಲಿ ಕಿಡಿಗೇಡಿಗಳು ಈ ಒಂದು ಕೊಠಡಿಯನ್ನು, ಆರೋಗ್ಯ ಉಪಕೇಂದ್ರವನ್ನು ತಮ್ಮ ಅನೈತಿಕ ಚಟುವಟಿಕೆಗಳಾಗಿ ಬಳಸಿಕೊಳ್ತಾ ಇದ್ದಾರೆ ಎನ್ನುವಂಥದ್ದು. ಈ ಒಂದು ಕೊಠಡಿಗೆ ಪ್ರವೇಶಿಸಬೇಕಾದ್ರೆ ಇದು ಯಾವತ್ತೂ ಕೂಡ ಇವರ ಸಿಬ್ಬಂದಿಗಳು ಇಲ್ಲಿ ಇದನ್ನು ಕ್ಲೋಸ್ ಮಾಡಿ ಹೋಗ್ತಾ ಇರುವಂಥದ್ದು. ಆದ್ರೆ ಶನಿವಾರ ಕ್ಲೋಸ್ ಮಾಡಿ ಹೋದ್ರೆ ಆದಿತ್ಯವಾರ ಇಲ್ಲಿ ಏನೋ ಅನೈತಿಕ ಚಟುವಟಿಕೆಗಳು ನಡೆಯುತ್ತಾ ಇತ್ತು. ಮತ್ತೆ ಸೋಮವಾರ ಬಂದಾಗ ಪುನಃ ಇಲ್ಲಿ ಅವರ ಗಮನಕ್ಕೆ ಬಂದಿರುವಂಥದ್ದು. ಈ ಒಂದು ಕೊಠಡಿಗೆ ಕಿಡಿಗೇಡಿಗಳು ಪ್ರವೇಶಿಸಿರುವಂಥದ್ದು ಇದರ ಹಿಂಭಾಗದಲ್ಲಿ ನಾವು ಅದನ್ನು ತೋರಿಸ್ತಾ ಹೋಗ್ತೇವೆ. ಇದು ಈ ಆರೋಗ್ಯ ಉಪಕೇಂದ್ರದ ಹಿಂಭಾಗದ್ದು. ಅಂದ್ರೆ ಒಂದಷ್ಟು ಇಲ್ಲಿ ಆ ಕಡೆಗೆ ಒಂದಷ್ಟು ನಿರ್ಜನವಾದಂತಹ ಪ್ರದೇಶ, ಒಂದಷ್ಟು ಪೊದೆಗಳು ಆವರಿಸಿರುವಂತಹ ಪ್ರದೇಶ. ಇಲ್ಲಿ ಯಾರಿಗೂ ಕೂಡ ಈ ಭಾಗದಿಂದ ಬಂದ್ರೆ ಗೊತ್ತಾಗುವುದಿಲ್ಲ ಎನ್ನುವ ದೃಷ್ಟಿಯಿಂದ ಬಹುಶಃ ಹಿಂಭಾಗದಿಂದ ಬಂದು ಇಲ್ಲಿ ಎಂಟ್ರಿ ಕೊಟ್ಟಿರುವಂಥದ್ದು, ಈ ಒಂದು ಕೊಠಡಿಗೆ ಪ್ರವೇಶ ಮಾಡಿರುವಂಥದ್ದು. ಇದು ಈ ಕೊಠಡಿಯ ಏನು ವಾಶ್ರೂಮ್, ಒಂದು ಟಾಯ್ಲೆಟ್ ಅಂತ ಏನ್ ಹೇಳ್ತೇವೆ, ಇದು ಇರುವಂತಹ ಭಾಗ ಇದು. ಈ ಭಾಗವೊಂದೊಂದು ಕಿಟಕಿ ಸಂಪೂರ್ಣವಾಗಿ ಒಂದು ಶಿಥಿಲಾವಸ್ಥೆ ಕೂಡ ಬಂದಿದೆ. ಹಾಗಾಗಿ ಇಲ್ಲಿ ಕಿಡಿಗೇಡಿಗಳು ಅದನ್ನು ಬಹಳ ಸುಲಭವಾಗಿ ಮುರಿದು ಒಳಹೊಕ್ಕಿರುವಂಥದ್ದು. ಈ ಭಾಗದಲ್ಲಿ ಒಳಹೊಕ್ಕು ಅಂದ್ರೆ ಇಲ್ಲಿದ್ದಂತಹ ಕಿಟಕಿ ಸಂಪೂರ್ಣವಾಗಿ ಮುರಿಯಲ್ಪಟ್ಟು ಇಲ್ಲಿಂದ ಒಳಹೊಕ್ಕು ನಂತರ ಪ್ರವೇಶಿಸಿರುವಂಥದ್ದು. ಅದರ ನಂತರ ಅಂದ್ರೆ 22ನೇ ತಾರೀಕು, ಜುಲೈ 22ನೇ ತಾರೀಕಿನಂದು ಈ ಒಂದು ಕೃತ್ಯವನ್ನು ಮಾಡಿರಬಹುದು ಅಂತ ಶಂಕಿಸಲಾಗಿದೆ. ಅದರ ನಂತರ ಅವರ ಕಿಡಿಗೇಡಿಗಳು ಈ ಒಂದು ಈ ಕೊಠಡಿಯ ಹಿಂಭಾಗದ ಬಾಗಿಲೇನಿದೆ, ಈ ಬಾಗಿಲನ್ನು ಕೂಡ ಮುರಿದು ಪ್ರವೇಶಿಸಿದ್ದಾರೆ. ಮತ್ತೆ ಮೊನ್ನೆ 28ನೇ ತಾರೀಕಿನ ಆದಿತ್ಯವಾರದಂದು ಕೂಡ ಈ ಒಂದು ಕೃತ್ಯವನ್ನು ಅವರು ಮಾಡಿರಬಹುದು. ಮತ್ತೆ ಆ ಕಿಡಿಗೇಡಿಗಳು ಇಲ್ಲಿ ಪ್ರವೇಶಿಸಿದ್ದಾರೆ ಎನ್ನುವಂಥದ್ದು ಇಲ್ಲಿಯ ನಮಗೆ ಸಿಬ್ಬಂದಿಗಳು ಕೂಡ ಮಾಹಿತಿಯನ್ನು ಕೂಡ ಕೊಟ್ಟಿದ್ದಾರೆ. ಈ ಬಾಗಿಲ ಮೂಲಕವಾಗಿ ಮುರಿದು ಹೋಗಿರುವಂಥದ್ದು. ಈಗ ಪೊಲೀಸರು ಏನು ನಿನ್ನೆ ದಿನ ಬಂದು ಇಲ್ಲಿ ಇದನ್ನು ಓಪನ್ ಮಾಡಿ ಪರಿಶೀಲಿಸಿ ಈ ಬಾಗಿಲನ್ನು ಮುಚ್ಚಿರುವಂತಹ ಒಂದು ಕೆಲಸವನ್ನು ಕೂಡ ಮಾಡಿದ್ದಾರೆ. ಇನ್ನು ಒಳಭಾಗದಲ್ಲಿ ಏನೆಲ್ಲ ಆಗಿದೆ ಅಂತ ತಾವು ಕೂಡ ನೋಡಬಹುದು. ಬಹುಶಃ ಅನೈತಿಕ ಚಟುವಟಿಕೆ ಅಂತ ಹೇಳಿದ್ರೆ ಈಗಾಗಲೇ ತಮಗೆ ಗೊತ್ತಾಗಿರ್ಬೋದು, ಅದಕ್ಕೆ ಸಾಕ್ಷಿ ಎಂಬಂತೆ ಇಲ್ಲಿ ನಮಗೆ ಕಾಣ್ತಾ ಇದೆ. ಈ ಭಾಗದಲ್ಲಿ ಕಾಣ್ತಾ ಇದೆ ಅದಕ್ಕೆ ಸಾಕ್ಷಿ ಎಂಬಂತೆ ಯಾವ ತರಹದಂತಹ ಅನೈತಿಕ ಚಟುವಟಿಕೆ ಈ ಕೊಠಡಿಯೊಳಗೆ, ಈ ಆರೋಗ್ಯ ಉಪಕೇಂದ್ರದ ಕೊಠಡಿಯೊಳಗೆ ಕಿಡಿಗೇಡಿಗಳು ಇದನ್ನು ಬಳಸಿಕೊಂಡಿರುವಂಥದ್ದು ತಮಗೆ ಗೊತ್ತಾಗ್ತಾ ಇದೆ. ಬನ್ನಿ ಇದರ ಒಳಭಾಗದಲ್ಲಿ ನೋಡುವ ಯಾವ ರೀತಿಯಾಗಿ ಅವರು ಪ್ರವೇಶಿಸಿದ್ದಾರೆ ಮತ್ತು ಅಲ್ಲಿ ಏನೆಲ್ಲ ಇದೆ ಅಂತ. ಈ ಭಾಗದಲ್ಲಿ ಇದು ಪ್ರವೇಶ ಭಾಗದಲ್ಲಿ ಇದರ ಒಳಭಾಗದಲ್ಲಿ ನೋಡುವ ಯಾವ ರೀತಿಯಾಗಿ ಕಿಡಿಗೇಡಿಗಳು ಪ್ರವೇಶಿಸಿರುವಂಥದ್ದೆಂಬುದಾಗಿ. ಬಹುಶಃ ಆರೋಗ್ಯ ಉಪಕೇಂದ್ರಕ್ಕಾಗಿ ಒಂದಷ್ಟು ಇಲ್ಲಿ ರೋಗಿಗಳು ಬಂದಾಗ ಶುಶ್ರೂಷೆಯನ್ನು ನೀಡಲು ಇಲ್ಲಿ ಬೇಕಾದಂತಹ ಒಂದು ರೀತಿಯ ಕಾಟ್ ವ್ಯವಸ್ಥೆ ಕೂಡ ಸಾಮಾನ್ಯವಾಗಿ ಇರುವಂಥದ್ದು. ಬಹುಶಃ ಕಿಡಿಗೇಡಿಗಳು ಇದನ್ನೇ ಕಾಟ್ ವ್ಯವಸ್ಥೆ ಕೂಡ ಇಲ್ಲಿ ಇದೆ ಅನ್ನೋದರ ದೃಷ್ಟಿಯಿಂದ ಇದನ್ನು ಬಳಸಿಕೊಂಡಿರ್ಬೋದಂತ ಶಂಕಿಸಲಾಗಿರುವಂಥದ್ದು. ಇದು ಆ ಭಾಗದಿಂದ ಪ್ರವೇಶಿಸಿರುವಂತಹ ಒಂದು ವಾಶ್ರೂಮು, ಈ ಆರೋಗ್ಯ ಉಪಕೇಂದ್ರದ ವಾಶ್ರೂಮ್ ಅಲ್ಲಿ ನಾವು ಕಾಣ್ತಾ ಇರುವಂಥದ್ದು. ಆ ಕಿಟಕಿ ಬಾಗಿಲನ್ನು ಮುರಿದು ಒಳಭಾಗಕ್ಕೆ ಪ್ರವೇಶಿಸಿರುವಂಥದ್ದು. ಅಲ್ಲಿಂದ ಒಳ ಬಂದಿರುವಂತಹ ಕಿಡಿಗೇಡಿಗಳು ಈ ಒಂದು ಕೊಠಡಿಯ ಮತ್ತೊಂದಷ್ಟು ರೂಮ್ಗಳಿಗೆ ಬಂದಿದ್ದಾರೆ. ಈ ಭಾಗ ನೋಡಿದಾದ್ರೆ ಇಲ್ಲಿ ಹಿಂಬದಿಯ ಇದು ಬಾಗಿಲು, ನಾನು ಆಗ್ಲೇ ಹೇಳಿದ ಹಿಂಬದಿಯ ಇದು ಬಾಗಿಲು ಈಗಾಗಲೇ ಏನು ಪೊಲೀಸರು ಇದನ್ನು ಬಂದು ಮುಚ್ಚಿರುವಂಥದ್ದು. ಈ ಕಿಟಕಿಗಳು ಕೂಡ ಹಾಗೆ ಇದು ಮುರಿದು ಒಳಭಾಗಕ್ಕೆ ಬಂದಿರುವಂತಹ ಒಂದು ದೃಶ್ಯವನ್ನು ನಾವು ನೋಡ್ತಾ ಇರ್ಬೋದು. ಇದನ್ನಲ್ಲಿ ಜೋಡಿಸಿಟ್ಟಿದ್ದಾರೆ. ಇನ್ನು ಬಹಳ ವಿಶೇಷವಾಗಿ ಹೇಳಬೇಕಾದ್ರೆ ಇಲ್ಲಿ ಯಾವುದೋ ಒಂದು ಶಾಲೆಯ ಯೂನಿಫಾರ್ಮ್ನ ಒಂದು ಡ್ರೆಸ್ ಮೆಟೀರಿಯಲ್ ಇಲ್ಲಿ ಕಾಣ್ತಾ ಇದೆ ನಮಗೆ. ಇದು ರೆಡಿಮೇಡ್ ಡ್ರೆಸ್ ಅಲ್ಲ, ಡ್ರೆಸ್ ಮೆಟೀರಿಯಲ್ ಇಲ್ಲಿ ಚೆಲ್ಲಾಪಿಲ್ಲಿಯಾಗಿ ಬಿಂದಿರುವಂಥದ್ದು ನಮಗೆ ಕಾಣ್ತಾ ಇದೆ. ಇದು ಕೂಡ ಕಿಡಿಗೇಡಿಗಳಲ್ಲಿ ಹಾಕಿರುವಂತಹ ಒಂದು ದೃಶ್ಯವನ್ನು ನೋಡ್ತಾ ಇರ್ಬೋದು. ಯಾವುದೋ ಒಂದು ಶಾಲೆಯ ಇದು ಯೂನಿಫಾರ್ಮ್, ಬಹುಶಃ ಇದು ಸರ್ಕಾರಿ ಶಾಲೆಗೆ ಸರ್ಕಾರದ ಕಡೆಯಿಂದ ಯೂನಿಫಾರ್ಮ್ನ ಕೊಟ್ಟಿರುವಂತಹ ಒಂದು ಬಣ್ಣ ಅಂತ ಶಂಕಿಸಬಹುದಷ್ಟೇ, ಗೊತ್ತಿಲ್ಲ ಯಾವ ಶಾಲೆಯ ಅಥವಾ ಯಾವ ಸಂಸ್ಥೆಯ ಯೂನಿಫಾರ್ಮ್ ಅಂತ ಗೊತ್ತಾಗ್ತಾ ಇಲ್ಲ ನಮಗೆ. ಆದರೆ ಸರ್ಕಾರಿ ಶಾಲೆಯ ಯೂನಿಫಾರ್ಮ್ ಕೂಡ ಸೇಮ್ ಇರುವಂಥದ್ದು. ಇದು ಇಲ್ಲಿರುವಂತಹ ದೃಶ್ಯ. ಆದರೆ ಇನ್ನೊಂದಷ್ಟು ಯೂನಿಫಾರ್ಮ್ನ ಏನು ಈ ಒಂದು ಮೆಟೀರಿಯಲ್ಸ್ ಬಹುಶಃ ಇಲ್ಲಿ ಇಟ್ಟಿರುವಂಥದ್ದು ಕಿಡಿಗೇಡಿಗಳು ಈ ಕೊಠಡಿಯ ಮತ್ತೊಂದು ಕೊಠಡಿಯೊಳಗಡೆ ಇಟ್ಟಿರುವಂತಹ ದೃಶ್ಯ ಇದೆ. ಬಹುಶಃ ಒಂದಷ್ಟು ಮೆಟೀರಿಯಲ್ ಅನ್ನು ಅವರು ಯೂಸ್ ಮಾಡಿಕೊಂಡು ನಂತರ ಉಳಿದ ಮೆಟೀರಿಯಲ್ ಅನ್ನು ಇಲ್ಲಿ ಇಟ್ಟು ಹೋಗಿರುವಂಥದ್ದು, ಈ ಚೇರ್ನ ಮೇಲ್ಗಡೆ ಇಟ್ಟು ಹೋಗಿರುವಂತಹ ದೃಶ್ಯವನ್ನು ನೋಡ್ತಾ ಇದ್ದೇವೆ.
ಒಂದಷ್ಟು ನಾವು ಇದನ್ನು ನಿಮ್ಮ ಇಲ್ಲಿರುವಂತಹ ದೃಶ್ಯವನ್ನು ನಿಮಗೆ ತೋರಿಸುವಂತ ಒಂದು ಪ್ರಯತ್ನ ಮಾಡಿರುವಂಥದ್ದು. ಬಹುಶಃ ಒಂದಷ್ಟು ಇಲ್ಲಿ ಕರೆಂಟ್ ಇಲ್ಲದಂತಹ ಕಾರಣ ಕತ್ತಲು ಆವರಿಸಿದೆ. ಹಾಗಾಗಿ ಒಂದಷ್ಟು ನಾವು ಅಲ್ಲಿರುವ ದೃಶ್ಯಗಳು ನಿಮಗೆ ತೋರಿಸುವಂತ ಪ್ರಯತ್ನವನ್ನು ಮಾಡಿದ್ದೇವೆ. ಇದು ಆಲಂಕಾರು ಉಪ ಆರೋಗ್ಯ ಕೇಂದ್ರದ ಒಂದು ಕೊಠಡಿಯಲ್ಲಿ ಯಾವುದೋ ಕಿಡಿಗೇಡಿಗಳು 2 ವಾರಗಳ ಕಾಲ, ಅಂದ್ರೆ ಆದಿತ್ಯವಾರದ ಕಾಲ ಇಲ್ಲಿ ಏನು ಸಿಬ್ಬಂದಿಗಳಿರುವುದಿಲ್ಲ ಅಥವಾ ರಜಾ ದಿನದಲ್ಲಿ ಇರ್ತಾರೆ, ಇಲ್ಲಿ ಯಾರೂ ಕೂಡ ಈ ಪ್ರದೇಶದಲ್ಲಿ ಇರುವುದಿಲ್ಲ. ಹಾಗಾಗಿ ಅಂತಹ ಸಂದರ್ಭದಲ್ಲಿ ಇಲ್ಲಿಗೆ ಬಂದು ಅನೈತಿಕ ಚಟುವಟಿಕೆಗಾಗಿ ಈ ಒಂದು ಆರೋಗ್ಯ ಉಪಕೇಂದ್ರದ ಕೊಠಡಿಯನ್ನು ಕಿಡಿಗೇಡಿಗಳು ಬಳಸಿಕೊಂಡಿರುವಂತಹ ಒಂದು ದೃಶ್ಯವನ್ನು ನಾವು ನೋಡಿದಿರುವಂತದ್ದು. ಬನ್ನಿ, ನಮ್ಮ ಜೊತೆಗೆ ಈ ಇಲ್ಲಿನ ಸಿಬ್ಬಂದಿಗಳು ಕೂಡ ಇದ್ದಾರೆ, ಅವರ ಜೊತೆ ಮಾತಾಡೋಣ ಯಾವ ರೀತಿ ಏನಾಗಿದೆ ಎಂಬುದಾಗಿ. ಸಮುದಾಯ ಆರೋಗ್ಯ ಕೇಂದ್ರದ ಆರೋಗ್ಯ ಅಧಿಕಾರಿ ಬಿನ್ಸಿ ಆಂಟನಿ ಅವರು ನಮ್ಮ ಜೊತೆಗಿದ್ದಾರೆ. ಯಾವ ರೀತಿಯಾಗಿ ಈ ಘಟನೆ ನಡೆದಿದೆ ಅಂತ ಅವರ ಹತ್ರ ಕೇಳೋಣ. ಮೇಡಮ್ ನಮಸ್ತೆ, ಏನಾಗಿತ್ತು ಘಟನೆಯಲ್ಲಿ ನೀವು ನೋಡುವಾಗ?
ಸರ್, ನಾನದು 22 ಸೋಮವಾರದಂದು ಡೈಲಿ ಎಂದಿನ ಹಾಗೆ ಡ್ಯೂಟಿಗೆ ಬಂದಿದ್ದೆ. ಆಗ ಈ ಪಾರ್ಟಿಗಿರುವ ಕನೆಕ್ಷನ್ ನಮಗೆ ಅಲ್ಲಿರೋದು ವೈದ್ಯುತ್ ಕನೆಕ್ಷನ್. ಹಾಗೆ ಅದು ಓಪನ್ ಮಾಡಿ ಅದು ಓಪನ್ ಮಾಡಲಿಕ್ಕೆ ಅಂತ ಹೋಗುವಾಗ ಡೋರ್ ಓಪನ್ ಆಗ್ತಿರ್ಲಿಲ್ಲ. ಹೊರಗಡೆ ಬೀಗ ಇದೆ, ಬಟ್ ಒಳಗಡೆ ಇದು ಓಪನ್ ಆಗಿರ್ಲಿಲ್ಲ. ಹಾಗೆ ಮತ್ತೆ ಏನೋ ಡೌಟ್ ಬಂದು ಹಿಂದುಗಡೆಯಿಂದ ಹೋಗಿ ನೋಡಿದಾಗ ಡೋರ್ ಓಪನ್ ಇತ್ತು. ಹಾಗೆ ಮತ್ತೆ ಅದು ಒಳಗಡೆ ಎಂಟ್ರಿ ಮಾಡಿ ನೋಡಿದಾಗ ಅಲ್ಲಿ ಬಟ್ಟೆ ಬರಗಳು ಮತ್ತೆ ಹಾಗೆಲ್ಲ ಬಿದ್ದಿದ್ದು. ಹಾಗೆ ಮತ್ತೆ ಪಂಚಾಯತಿಗೆ ಇನ್ಫಾರ್ಮ್ ಮಾಡಿ ಮತ್ತೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ವಿ 22ನೇ ತಾರೀಕಿಗೆ.
22ನೇ ತಾರೀಕು. ಓಕೆ.
ಮತ್ತೆ ಅದು ಒಂದು ವಾರ ಏನು ಪ್ರಾಬ್ಲಮ್ ಇರಲಿಲ್ಲ. ಮತ್ತೆ ನೆಕ್ಸ್ಟ್ ಹಾಗೆ BT police ಅವರು ಬಂದು ಎಲ್ಲ ನೋಡ್ಕೊಂಡು ಹೋಗಿದ್ರು.
ಪೊಲೀಸ್ನವ್ರು ಬಂದಿದ್ರಾ?
ಆಮೇಲೆ ರಾತ್ರಿ ಒಂದು ಸುತ್ತು ರೌಂಡ್ಸ್ ಬರ್ತೇನೆ ಅಂತ ಕೂಡ ಹೇಳಿ ಅದನ್ನು ಹಾಗೆ ಒಂದು ಆಕ್ಷನ್ ತೆಗೆದಿದ್ರು ಅವರ ಕಡೆಯಿಂದ.
ಸೊ ಅವಾಗ ಯಾವ ಆ ದಿವಸ 22ನೇ ತಾರೀಕಿಗೆ ಅವರ ಎಂಟ್ರಿ ಆಗಿರುವಂತದ್ದು ಯಾವ ಕಡೆಯಿಂದ?
ಹಿಂದಿನ ಬಾಗಿ ಹಿಂದಿನ ಬಾತ್ರೂಮ್ ಇದು, ವಾಶ್ರೂಮ್ ಇದ್ದು ಕಿಟಕಿ ಹೊಡೆದಿದ್ರು.
ವಾಶ್ರೂಮ್, ಓಕೆ, ಬಾತ್ರೂಮ್ ಅದು. ಓಕೆ.
ಬಾಗಿಲು ಹಾಗೆ ಚಿಲ್ಕೆ ಎಲ್ಲ ಇದ್ದಿತ್ತು. ಮತ್ತೆ ಲಾಸ್ಟ್ ಅಲ್ಲಿಂದ ಬಾಗಿಲು ಬಟ್ ಓಪನ್ ಆಗಿತ್ತು ಹಾಗೆ.
ಹ್ಮ್ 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 ಆಮೇಲೆ ನೀವು ನೋಡಿರುವಂಥದ್ದು
ಮತ್ತೆ ನೆಕ್ಸ್ಟ್ ಸಂಡೇ ಆದಮೇಲೆ 29 ಸೋಮವಾರ ಬೆಳಿಗ್ಗೆ ನಾನು ಬಂದು ನೋಡಿದಾಗ ಮತ್ತೆ ಅದು ಹಿಂದಿನ ಬಾಗಿಲು ಫುಲ್ ಓಪನ್ ಇತ್ತು.
ಹ್ಮ್ ಹ್ಮ್
ಅದರದ್ದು ಚಿಲಕ ಎಬ್ಬಿಸಿದ್ರು ಹೊರಗಡೆಯಿಂದ.
ಹ್ಮ್ ಹ್ಮ್ ಓಕೆ.
ಹಾಗೆ ಮತ್ತೆ ಮತ್ತೆ ಬೇರೆ ಏನೂ ನೋಡಿರಲಿಲ್ಲ, ಅಷ್ಟೇ. ಜಸ್ಟ್ ಓಪನ್ ಬಾಗಿಲು ಮಾತ್ರ ಓಪನ್ ಇತ್ತು.
ಹ್ಮ್ ಹ್ಮ್
ಮತ್ತೆ ನಾವು ಮತ್ತೆ ಪೊಲೀಸಿಗೆ ಕಂಪ್ಲೇಂಟ್ ಕೊಟ್ಟಿದ್ವಿ.
ಹ್ಮ್
ಮತ್ತೆ ಅವರು ಪೊಲೀಸ್ ASI ಎಲ್ಲ ಬಂದು ಇಲ್ಲಿ ಇನ್ವೆಸ್ಟಿಗೇಷನ್ ಎಲ್ಲ ಮಾಡಿದ್ದಾರೆ, ನೋಡ್ಕೊಂಡು ಹೋಗಿದ್ರು ಅವರು.
ಓಕೆ. ಅಂದ್ರೆ ಅಲ್ಲಿ ಇರುವಂತಹ ಒಂದು ಬಟ್ಟೆ ಬರೆ ಅದೇನು 22ನೇ ತಾರೀಕಿಗೆ ಇತ್ತು ನೀವು ಹೇಳಿದ ಹಾಗೆ.
ಹೌದು ಹೌದು
ಸೊ ಅದು 29ನೇ ತಾರೀಕು ಅದೇ ತರ ಇತ್ತ ಅಲ್ಲ ಏನಾದರೂ ಅದರಲ್ಲಿ?
ಹೌದು, ಅದೇ ಮತ್ತೆ ಬಟ್ಟೆ ಅದೇ ಸರಿ ಇತ್ತು, ಸೇಮ್.
ಅದೇ ತರ ಇತ್ತು. ಅಂದ್ರೆ ಆ ಉಳಿದ ಬಟ್ಟೆಯನ್ನು ಕೂಡ ಅಲ್ಲಿ ಇಟ್ಟಿರುವಂತದ್ದು ಅದು ಕೂಡ ಅದೇ ತರ ಇತ್ತು.
ಹಾಂ, ಹೌದೌದು ಹೌದೌದು.
ಓಕೆ. ಅಂದ್ರೆ ಇದಕ್ಕೆ ಮೊದಲು ಏನಾದರೂ ಇಂಥ ಕಿಡಿಗೇಡಿ ತನ ಇಲ್ಲಿ ಏನಾದರೂ ಕೃತ್ಯಗಳು ಆಗಿತ್ತಾ?
ಇಲ್ಲ ಇಲ್ಲ ಇಲ್ಲ, ಇದು 22ನೇ ತಾರೀಕಿಗೆ ಫಸ್ಟ್ ನೋಟಿಸಿಗೆ ಬರೋದು ನಮಗೆ.
ಹ್ಮ್ ಹ್ಮ್ ಅದರ ನಂತರ ಈಗ 29ನೇ ಮನೆದು.
29ಕ್ಕೆ ಬಂದಿದೆ ಅಷ್ಟೇ.
ಸೊ ಅದರ ನಂತರ ಏನಾಯ್ತು ಮೇಡಮ್? ಈಗ ವಾಪಸ್ ಕಂಪ್ಲೇಂಟ್ ಮಾಡಿದ್ರಾ?
ವಾಪಸ್ ಕಂಪ್ಲೇಂಟ್ ಅಂದರೆ ನಮ್ಮದು ಅಲ್ಲಿ ಕಂಪ್ಲೇಂಟ್ ಆಲ್ರೆಡಿ ಆಗಿದೆ.
ಹ್ಮ್
BT ಪೊಲೀಸರೆಲ್ಲ ರೌಂಡ್ಸ್ಗೆ ಬರ್ತಾ ಇದ್ದಾರೆ.
ಹ್ಮ್
ಮತ್ತೆ ಅವ್ರ ಕಡೆಯಿಂದ ಬೇರೆ ಯಾವುದು ಬೇರೆ ಯಾವುದೂ ಆ್ಯಕ್ಷನ್ ಇಲ್ಲ ಅನಿಸ್ತದೆ ನನಗೆ.
ಹೌದಾ?
ಹಾಂ,
ಈಗ ಯೂನಿಫಾರ್ಮ್ ಎಲ್ಲ ಇರುವ ಕಾರಣ ಅದು ಎಲ್ಲಿಂದ ಬಂದಿರುವಂಥದ್ದು, ಯಾರು ತಗೊಂಡು ಬಂದ ಆ ಥರ ಏನಾದರೂ ಮಾಹಿತಿ ಕೊಟ್ಟಿದ್ದಾರಾ?
ಅದು ಇಲ್ಲ ಇಲ್ಲ, ಗೊತ್ತಿಲ್ಲ ನನಗೆ, ಇಲ್ಲ.
ಇಲ್ಲ, ಅದರ ಏನು ಬಗ್ಗೆ ಗೊತ್ತಿಲ್ಲ. ಸೊ ಓಕೆ, ಈಗ ಆ ಒಂದು ಕೊಠಡಿಯಲ್ಲಿ ಈಗ ನಿಮ್ಮ ಆರೋಗ್ಯ ಕೇಂದ್ರದಲ್ಲಿ ಯಾವುದಕ್ಕೆ ಅದು ಬಳಕೆ ಆಗ್ತಾ ಇದೆ?
ಅಂದರೆ ಅದು ನಮ್ಮ PHCO ಅಂತ ಹೇಳ್ತೀವಿ, ನಮ್ಮ ANM staff ಅವರು, ಅವರನ್ನ ಈಗ PHCO ಅಂತ ಕರೆಯೋದಲ್ಲ, ಅವರದ್ದು ಅದು ಕ್ವಾರ್ಟರ್ಸ್ ಅರ್ಧ ಭಾಗ ಅದು ಅವರು ಯೂಸ್ ಮಾಡ್ಕೊಳ್ತಾ ಇದ್ದಾರೆ.
ಹ್ಮ್. ಓಕೆ.
ಅಂದರೆ ಅವರು ಇಲ್ಲಿ ಡ್ಯೂಟಿಗೆ ಬರುವಾಗ ಅಲ್ಲಿ ಇರ್ತಾರೆ, ಅಲ್ಲಿ ಅವರು ಅವರ ಥಿಂಗ್ಸನ್ನೆಲ್ಲ ಇಟ್ಟಿದ್ದಾರೆ, ಇಂಜೆಕ್ಷನ್ಸ್, ಸಿರಿಂಜ್ ಇರ್ಬೋದು ಅಂಥದ್ದನ್ನೆಲ್ಲ ಅವರು ಅಲ್ಲಿ ಇಡ್ತಾರೆ.
ಹ್ಮ್
ಇಲ್ಲಿ ಇಂಜೆಕ್ಷನ್ಸ್ ಎಲ್ಲ ನಡೆಯುವಾಗ ಅಲ್ಲಿಂದಲೇ ಅವರು ಅದು ಯೂಸ್ ಮಾಡೋದು. ಇದು ನಮ್ಮದು ಸಮುದಾಯ ಆರೋಗ್ಯ ಅಧಿಕಾರಿ ಅಂತ ಇವರು ಇಲ್ಲಿ ನಮ್ಮ ಕೊಠಡಿ ಇದು, ನಮಗೆ ಬಂದಿರುವ ಥಿಂಗ್ಸನ್ನೆಲ್ಲ ನಾವು ಇಲ್ಲಿ ಇಟ್ಕೊಳ್ತೇವೆ.
ಹ್ಮ್. ಓಕೆ. ಹ್ಮ್ ಹ್ಮ್.
ಸೊ ಅವರು ಬರುವಾಗ ಪ್ರತಿದಿನ ಅಂದರೆ ಅವ್ರಿಗೆ ಫೀಲ್ಡ್ ಡ್ಯೂಟಿ ಇರುವಾಗ ಅವರು ಬರೋದಿಲ್ಲ ಇಲ್ಲಿಗೆ, ಅಲ್ಲದೆ ಇಲ್ಲಿಗೆ ಬರುವಾಗ ಅವರು ಅಲ್ಲಿ ಓಪನ್ ಮಾಡಿ ಅಲ್ಲಿ ಇರ್ತಾರೆ ಅವರು.
ಅದನ್ನು ಪ್ರತಿದಿನ ಓಪನ್ ಮಾಡ್ತೀರಾ? ಹ್ಮ್. ಓಕೆ. ಇನ್ನು ಈ ಒಂದು ಘಟನೆಯ ಬಗ್ಗೆ ಇನ್ನು ಸ್ಥಳೀಯವಾದಂತಹ ಆಲಂಕಾರು ಪಂಚಾಯತ್ಗೆ ಕೂಡ ಇಲ್ಲಿಂದ ಮಾಹಿತಿ ಹೋಗಿರುವಂಥದ್ದು. ಆದ್ರೆ ತಕ್ಷಣ ಅಲ್ಲಿಯ ಒಂದು PDO Sujata madam ರವರು ಕೂಡ ಈ ಬಗ್ಗೆ ಒಂದು ಪರಿಶೀಲನೆ ನಡೆಸಿ ತಕ್ಷಣದ ಕ್ರಮವನ್ನು ಕೂಡ ಕೈಗೊಂಡಿದ್ದಾರೆ. ಅವರು ಕೂಡ ನಮ್ಮ ಜೊತೆಗಿದ್ದಾರೆ. ಮೇಡಮ್ ನಮಸ್ತೆ.
ನಮಸ್ತೆ.
ನಿಮಗೆ ಯಾವ ತರಹದಂತ ಮಾಹಿತಿ ಇಲ್ಲಿಂದ ಬಂತು ಮೇಡಮ್?
ನನಗೆ ಇವತ್ತು ಬೆಳಿಗ್ಗೆ ಅವರು ಇಲ್ಲಿದ್ದು ಕಿರಿಯ ಆರೋಗ್ಯ ಸಹಾಯಕಿ ಸರೋಜಿನಿ ಅವರು ಬೆಳಿಗ್ಗೆ ಬಂದು ಈ ಘಟನೆಯ ಬಗ್ಗೆ ತಿಳಿಸಿದರು.
ಹ್ಮ್. ಓಕೆ.
ಆಮೇಲೆ ಅದ್ರ ಬಗ್ಗೆ ಅಂದರೆ ಇದಕ್ಕೆ ಏನು ಯಾವ ಥರ ಬಿಲ್ಡಿಂಗ್ ಏನಾಗಿದೆ ಅಂತ ನಮ್ಮಲ್ಲಿ ಚರ್ಚೆ ಮಾಡುವಾಗ ಅಲ್ಲಿ ಬಿಲ್ಡಿಂಗಿಗೆ ಬಜೆಟ್ ಇಟ್ಟಿದ್ದಾರೆ, ಇದು ಕ್ರಿಯೋಜನೆಯಲ್ಲಿ ಅನುದಾನ ಇಟ್ಟಿದ್ದಾರೆ ಅಂತ ಹೇಳಿದರು.
ಹ್ಮ್
ಹಾಗೆ ಮತ್ತೆ ಹಾಗಾದರೆ ಈಗ ಟೆಂಪರರಿಯಾಗಿ ನಾವು ಸ್ವಲ್ಪ ಅಂದರೆ ಈಗ ಫಸ್ಟಿಗೆ ನಾವು ಸೇಫ್ಟಿಗೋಸ್ಕರ ಅಲ್ಲಿ ಹಿಂದ್ಗಡೆ ಡೋರಿಗೆ ರೀಪರ್ ಹೊಡೆದು ಟೈಟ್ ಮಾಡಿಸಿ, ಅಂದರೆ ಯಾರು ಬರದಾಗೆ.
ಹ್ಮ್ ಹ್ಮ್ ಹ್ಮ್
ಮತ್ತು ಅಲ್ಲಿ ಈಗ ಕಿಟಕಿಗೂ ಇದಕ್ಕೂ ಯಾವುದು ಇದರ ಕಿಟಕಿ, ಟಾಯ್ಲೆಟ್ನ ಕಿಟಕಿಗೂ ಬಂದ್ ಮಾಡುವಾಗೆ ನಾನು ಹೇಳಿದೆ ಅಷ್ಟೇ.
ಹ್ಮ್. ಓಕೆ.
ಮತ್ತು ಪೊಲೀಸ್ನವರಿಗೆ ನಾನು ಅದೇ ಬಿಟ್ ಪೊಲೀಸಿಗೆಲ್ಲ ಕೇಳುವಾಗ ಅವ್ರು ಹೇಳಿದರು ನಾವು ಅಲ್ಲಿ ಇದ್ದೇವೆ, ಅಲ್ಲಿ ಇದ್ದೆವು, ನೋಡ್ತೇವೆ ಅಂತ ಹೇಳಿದರು.
ಹ್ಮ್ ಹ್ಮ್ ಹ್ಮ್.
ನೆಕ್ಸ್ಟ್ ಇದರಲ್ಲಿ ಆದರೂ ನೋಡ್ತೇವೆ ಅಂತೇಳಿ.
ಓಕೆ.
ಮತ್ತು ಅಷ್ಟೊತ್ತಿಗೆ ನಮ್ಮ ಪತ್ರಕರ್ತರು ಬಂದರು, ಹಾಗೆ ನಮಗೆ ಅವರಿಗೆ ಹೇಳಬೇಕಾಯಿತು.
ಹ್ಮ್ ಹ್ಮ್.
ಹಾಗೆ ಇದನ್ನೊಂದು
ಅಂದ್ರೆ ಮೇಡಮ್, ಇಂತಹ ಒಂದು ಅನೈತಿಕ ಚಟುವಟಿಕೆ ಈಗ ಪಂಚಾಯತ್ ಮಟ್ಟದಲ್ಲಿ ಎಲ್ಲಿಯಾದ್ರೂ ಬೇರೆ ಕಡೆ ಆಗ್ತಾ ಇತ್ತಾ ಮೊದಲು ಏನಾದ್ರು ನಿಮಗೇನಾದ್ರು?
ಇಲ್ಲ, ನನಗೆ ಗೊತ್ತಿಲ್ಲ, ನಾನು ಹೋದ ಪಂಚಾಯತ್ಗಳಲ್ಲಿ ನನಗೆ ಈ ಥರದ್ದು ಗೊತ್ತಿರಲಿಲ್ಲ.
ಓಕೆ.
ಯಾಕಂದರೆ ಸ್ವಲ್ಪ ಇದು ಈ ಥರ ಅಂದರೆ ಇದು ಹೊಸ್ತು ಅಂತ ಅನಿಸ್ತದೆ ನನಗೆ. ಯಾಕಂದರೆ ಅವ್ರು ಬಂದು ಹೇಳುವಾಗ ಸಹ ನನಗೆ ಒಂದು ಸ್ವಲ್ಪ ಹೊತ್ತಿಗೆ ಅರ್ಥನೇ ಆಗಲಿಲ್ಲ ಇವ್ರು ಏನು ಹೇಳ್ತಾ ಇದ್ದಾರೆ ಅಂತೇಳಿ.
ಹ್ಮ್ ಹ್ಮ್
ಮತ್ತು ಫೋಟೋ ಎಲ್ಲ ನೋಡುವಾಗ ಸ್ವಲ್ಪ ಗೊತ್ತಾಯಿತು ಅದೆಲ್ಲ ಇದು ಅಲ್ಲಿ ಇದ್ದದ್ದು.
ಹ್ಮ್ ಹ್ಮ್
ಮತ್ತು ಆ ಯೂನಿಫಾರ್ಮ್ ಎಲ್ಲ ತೋರಿಸಿದ್ರು ಅವರು, ಹಾಗೆ ಗೊತ್ತಾಯಿತು ನನಗೆ.
ಹ್ಮ್. ಅದು ಯಾವ ಯೂನಿಫಾರ್ಮ್ ಗೊತ್ತಾಗ್ತದೆ ಮೇಡಮ್ ಏನಾದ್ರು?
ಅದು ಸರ್ಕಾರಿ ಶಾಲೆದು ಅಂತ ಹೇಳಿದ್ದಾರೆ, ಗೊತ್ತಿಲ್ಲ ನನಗೆ ಕರೆಕ್ಟಾಗಿ ಅಷ್ಟು ಗೊತ್ತಿಲ್ಲ.
ಹ್ಮ್ ಹ್ಮ್
ಸರ್ಕಾರಿ ಶಾಲೆದು ಅಂತೇಳಿ ಅಲ್ಲಿ ಯಾರು ಡಿಸ್ಕಸ್ ಮಾಡುವಾಗ ಹೇಳ್ತಾ ಇದ್ರು ಸರ್ಕಾರಿ ಶಾಲೆದು ಅಂತ.
ಹ್ಮ್
ನನಗೆ ಅಷ್ಟು ಕರೆಕ್ಟಾಗಿ ಗೊತ್ತಿಲ್ಲ ಅದ್ರ ಬಗ್ಗೆ.
ಹ್ಮ್. ಅಂದ್ರೆ ಇಂಥ ಕೃತ್ಯಗಳು ಸ್ಥಳೀಯವಾಗಿ ಯಾರಾದ್ರೂ ಆಗಿರ್ಬೋದು ಅಥವಾ ಹೊರಗ ಭಾಗದಿಂದ ಏನಾದ್ರು ಬಂದವರು ಮಾಡಿರ್ಬೋದು ಅಂತ
ಅದು ನನಗೆ ಅಷ್ಟೊಂದು ಐಡಿಯಾ ಇಲ್ಲ ಅದರದ್ದು.
ಗೊತ್ತಾಗೋದಿಲ್ಲ. ಓಕೆ. ಮುಂದೆ ಏನು ಪೊಲೀಸ್ನಲ್ಲಿ ಏನು ಕ್ರಮಕ್ಕೆ ಏನಾದ್ರು ಆಗ್ರಹಿಸಿದ್ರಾ?
ಪೊಲೀಸಿಗೆ ನಾವೇ ಕಂಪ್ಲೇಂಟ್ ಮಾಡ್ತೇವೆ ಒಂದು.
ಹಾ.
ಮತ್ತು ನೋಡು ಅದಾಗಲಿಲ್ಲ ಅಂದರೆ ಮತ್ತೆ ಇನ್ನೊಂದು ಅದರ ಫರ್ದರ್ ಸ್ಟೆಪ್ಸ್ ಏನಿದೆ ಅಂತ ನೋಡಿಕೊಂಡು ಇದು ಮಾಡ್ತೇವೆ ಆಯಿತಾ.
ಓಕೆ ಓಕೆ.
ಇದು ಬಿಲ್ಡಿಂಗ್ ಅದು ರಿಪೇರ್ ಆಗ್ತದೆ.
ಹಾ.
ಮತ್ತು ಒಂದು ವೇಳೆ ಆಗಲಿಲ್ಲ ಅಂದರೆ ಅವ್ರದ್ದು ಏನಾದರೂ ಆಗಲಿಲ್ಲ ಅಂದರೆ ನಾವೇ ಇದು ಮಾಡ್ತೇವೆ ಅದಕ್ಕೆ ಅನುದಾನ.
ಓಕೆ. ಇನ್ನೊಂದು ಈ ಆರೋಗ್ಯ ಉಪಕೇಂದ್ರದ ಹತ್ರವಾಗಿ ಅಂಗನವಾಡಿ ಕೇಂದ್ರವೂ ಕೂಡ ಇದೆ. ಈ ಒಂದು ಅಂಗನವಾಡಿ ಕೇಂದ್ರದ ಮುಂಭಾಗದಲ್ಲಿಯೂ ಕೂಡ ಒಂದಷ್ಟು ಏನು ಅಕ್ರಮವಾದಂತಹ ಆಗಿರ್ಬೋದು ಅಥವಾ ದುಶ್ಚಟಗಳಿಗೆ ಬಲಿಯಾಗುವಂತಹ ರೀತಿಯಾದಂತಹ ಒಂದಷ್ಟು ಚಟುವಟಿಕೆಗಳು ಕೂಡ ಇಲ್ಲಿ ನಡೆಯುತ್ತದೆ ಎನ್ನುವಂಥದ್ದು ನಮಗೆ ಗೊತ್ತಾಗ್ತಾ ಇದೆ. ಇಲ್ಲಿ ಒಂದಷ್ಟು ಡ್ರಿಂಕ್ಸ್ ಮಾಡಿ ಬಾಟಲ್ಗಳನ್ನು ಬಿಸಾಡಿರುವಂತಹ ದೃಶ್ಯವನ್ನು ಕೂಡ ನಾವು ನೋಡ್ಬೋದು. ಈ ಉಪಕೇಂದ್ರದ ಹತ್ರವೇ ಇರುವಂತಹ ಒಂದಷ್ಟು ಪ್ರದೇಶದಲ್ಲಿ ಇಲ್ಲಿ ಒಂದಷ್ಟು ಜನಸಂಚಾರ ಕಡಿಮೆ ಇರುವಂತಹ ಪ್ರದೇಶ ಅಂತ ಅನಿಸಬೇಕು. ಹಾಗಾಗಿ ಇಲ್ಲಿ ಒಂದಷ್ಟು ಸಂಜೆಯ ವೇಳೆಗಾಗಿರ್ಬೋದು ಅಥವಾ ಒಂದಷ್ಟು ಈ ಭಾಗದ ಯಾರು ಅಂತ ಗೊತ್ತಿಲ್ಲ, ಯಾರೋ ಕಿಡಿಗೇಡಿಗಳು ಬಂದು ಇಲ್ಲಿ ಒಂದಷ್ಟು ಕುಡಿದು ಹೋಗುವಂಥದ್ದು ಅಥವಾ ಇನ್ನಿತರ ಡ್ರಿಂಕ್ಸ್ ಮಾಡುವಂಥ ಬೇರೆ ಬೇರೆ ರೀತಿಯಾದಂತಹ ದುಶ್ಚಟಗಳು, ಅಂದ್ರೆ ಬೀಡಿ ಸಿಗರೇಟ್ ಸೇದುವಂತಹ ಒಂದು ಆತಾಣವಾಗಿಯೂ ಕೂಡ ಇದನ್ನು ಪರಿವರ್ತನೆ ಮಾಡಿಕೊಂಡಿರುವಂಥದ್ದು ನಾವು ನೋಡ್ತಾ ಇದ್ದೇವೆ. ಇದೊಂದು ಪಾಳು ಬಿದ್ದಂತಹ ಒಂದು ಕಟ್ಟಡವು ಇಲ್ಲಿ ಕಾಣ್ತಾ ಇದೆ. ಸೊ ಈ ಕಟ್ಟಡವು ಕೂಡ ಒಂದಷ್ಟು ಪೊದೆ ಗಿಡಗಳಿಂದ ಆವರಿಸಿತ್ತು. ಸೊ ಅಂತಹ ಸಂದರ್ಭದಲ್ಲಿ ಕೂಡ ಇಲ್ಲಿ ಒಂದಷ್ಟು ಏನು ಯುವಕರು ಬಂದು ಇದೊಂಥರ ಅಡ್ಡೆಯಾಗಿ ಇದನ್ನು ತೆಗೆದುಕೊಂಡು ಇಲ್ಲಿ ಒಂದು ರೀತಿಯಾದಂತಹ ಬೇರೆ ಬೇರೆ ರೀತಿಯಾದಂತಹ ಅಕ್ರಮ ಚಟುವಟಿಕೆಗಳನ್ನು ಕೂಡ ಇಲ್ಲಿ ನಡೆಸ್ತಾ ಇದ್ರು ಎನ್ನುವಂತಹ ಒಂದು ಆರೋಪ ಕೂಡ ಈ ಭಾಗದ ಸ್ಥಳೀಯರಿಂದ ನಮಗೆ ಸಿಗ್ತಾ ಇರುವಂತದ್ದು. ಈ ಆಲಂಕಾರು ಆರೋಗ್ಯ ಉಪಕೇಂದ್ರದ ಕೊಠಡಿಯೊಳಗಡೆ ಮತ್ತು ಇಲ್ಲಿ ಸ್ಥಳೀಯವಾಗಿ ನಡೆಯುವಂತಹ ಒಂದು ರೀತಿಯಾದಂತಹ ಅನೈತಿಕವಾದಂತಹ ಚಟುವಟಿಕೆಗಳು ನೋಡ್ತಾ ಹೋದ್ರೆ ಬಹುಶಃ ಇವತ್ತು ಸಮಾಜ ಶಿಕ್ಷಣವನ್ನು ಏನು ಪಡೆಯುತ್ತಾ ಇದೆ, ನಾಗರಿಕವಾದಂತಹ ಸುಶಿಕ್ಷಿತರಾಗ್ತಾ ಇದ್ದಾರೆ, ಅದರ ಜೊತೆಗೆ ಅನಾಗರಿಕ ಪ್ರವೃತ್ತಿಯು ಕೂಡ ಹೆಚ್ಚೆಚ್ಚಾಗ್ತಾ ಇದೆ. ಅಂತಹ ಸಾರ್ವಜನಿಕ ಪ್ರದೇಶದಲ್ಲಿ ಕೂಡ ಆರೋಗ್ಯ ಉಪಕೇಂದ್ರದ ಒಳಭಾಗದಲ್ಲಿ ಇಂತಹ ಒಂದು ಅನೈತಿಕ ಚಟುವಟಿಕೆಗೆ ಕಿಡಿಗೇಡಿಗಳು ಇದನ್ನು ಬಳಸಿಕೊಳ್ತಾರೆ ಅಂತ ಹೇಳಿದ್ರೆ ಇವತ್ತು ಸಮಾಜದಲ್ಲಿ ಶಿಕ್ಷಣದ ಕೊರತೆಯೋ ಯಾವುದೋ ಗೊತ್ತಾಗ್ತಾ ಇಲ್ಲ. ಆದ್ರೆ ಒಂದಷ್ಟು ಆಡಳಿತ ಕಡೆಯಿಂದಲೂ ಕೂಡ ಪೊಲೀಸ್ ಇಲಾಖೆಯಿಂದಲೂ ಕೂಡ ಈ ಭಾಗದಲ್ಲಿ ಒಂದಷ್ಟು ಹೆಚ್ಚಿನ ನಿಗಾವನ್ನು ವಹಿಸಿ ಇಲ್ಲಿ ಅನೈತಿಕ ಚಟುವಟಿಕೆಗಳು ಆಗದಂತೆ ಮುಂದಕ್ಕೆ ತಡೆಯುವಂತಹ ಒಂದು ಜವಾಬ್ದಾರಿ ಕೂಡ ನಮ್ದು ಜೊತೆ ಇದೆ. ಅದರ ಜೊತೆ ಆಡಳಿತದವರಿದ್ದಾರೆ ಮತ್ತು ಪೊಲೀಸ್ ವಿಭಾಗದವರು ಕೂಡ ಇದ್ದಾರೆ ಎನ್ನುವಂತಹ ವಿಶೇಷ ಆಶಯವನ್ನು ವ್ಯಕ್ತಪಡಿಸ್ತಾ ಸದಾಶಿವ ಅಲಂಕರ್ ಜೊತೆಗೆ ಉಮೇಶ್ ಮಿತ್ತಡ್ಕ, suddi news, Puttur.
That's my gadget. Let's go have some fun then.
Introducing the hot and techy Brezza SCNG. Cool new SCNG tech for a cool new generation.